ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕ ಮಹಾತ್ಮರ ಇರ್ತಕ್ಕಂಥವ್ರ ಒಂದು ಮಾತಿನೊಳಗ ಹಿಂಗ ಹೇಳ್ತಾರಲ್ಲ,
ಹೇಳುತ್ತಾ ಹೇಳುತ್ತಾ ಏನ್ ಹೇಳ್ತಾರೆ ಇವ ಮಾತಾ?
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹಾ,
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಮಗಳಲ್ಲವಾ?
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಅಲ್ಲ ಅಲ್ಲ,
ಇಂಥ ತುಂಬಿದ ಸಬದಾಗ ಯಾರು ಕೆಡಿಸಿ ಮಾತಾಡ್ತಾರ ನೋಡು, ಅವರಿಗೆ ಮನಸ್ಸಿ ಅನ್ನಕ್ಕ ಬರೋದಿಲ್ಲ ಅಂತ ಹೇಳ್ಯಾರ.
ಅವ ಹೇಳ್ಯಾರ ಇವ ಮಾತ್ ಹೇಳ್ಯಾರ.
ಅದಕ್ಕ ನಮ್ಮ ತಾಯಿ ಬಳಗನು ಬಹಳ ಚಂದ ಕೂತಾರ, ಈ ಕಡೆ ನಮ್ಮ ತಂದಿ ಬಳಗನು ಬಹಳ ಚಂದ ಕೂತಾರ.
ಯಾವಾಗ ನೀವು ಮನೆಗೆ ಹೋರೇವೇನು?
ಏಯ್, ಅವರಿಗೆ ಬಿಸಿ ನೀ ಏನ್ ಮಾಡ್ತಿ?
ಆ ಎರಡೂ ತಂಗದ್ಯಾರು ಮಕ್ಕಳು ಚಂದ ಹಾಡ್ತಾರ್ತೇಳ, ಅವುಗಳು ಬಂದ್ ಚಂದ ಕೂತಾರ ಕೇಳಕ್ ಹೊಚ್ಕೊಂಡು.
ಅದಕ್ಕ ನಮ್ಮ ತಾಯಿ ಬಳಗ ಕುಂತಾರಪ್ಪ ಅಂತಂದ್ರ ತಾಯಿ ಬಳಗಕ್ಕ ಹಾಡುದದ ತಮ್ಮ, ಹಾಡಿ ಹೇಳುದದ.
ಹಾಡ್ ಹೇಳುದು ಏನ್ರಿ ಇವ? ಹೇಳ್ರಲ್ಲ, ಹೇಳ್ರಿ
ಹೆಣ್ಣು ಮಕ್ಕಳು ಗಂಡನ ಮನೆಯಾಗ ಹ್ಯಾಂಗಿರ್ಬೇಕನ್ನೋದು ಹೇಳುದದ.
ಹೇಳ್ರಿ ಅವ್ವ, ಹೇಳ್ರಿ.
ಅತ್ತಿಯ ಮನಿಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ ನನ್ನ ತಂಗಿ. ತವರಿನ ಹೆಸರ ತರಬೇಕ, ತವರಿನ ಹೆಸರ ತರಬೇಕ. ಏ ಬಂಗಾರ ಬಳಿ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ನನ್ನ ತಂಗಿ. ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಏ ಕರಿಸೀರಿ ಉಡಬ್ಯಾಡ, ಕಡಿವಾನ ಬಿಡಬ್ಯಾಡ, ಅಂಗಳದಾಗ ನಿಂತು ನಗಬ್ಯಾಡ, ಬಾಗಿಲದಾಗ ನಿಂತು ನಗಬ್ಯಾಡ ನನ್ನ ತಂಗಿ. ತಂದೆ ಗುರು ಮಾತಾ ಮರಿಬ್ಯಾಡ, ತಂದೆ ಗುರು ಮಾತಾ ಮರಿಬ್ಯಾಡ. ಏ ಬೆಳ್ಳಿ ಬಂಗಾರ ಬ್ಯಾಡ, ಅಷ್ಟ ಐಶ್ವರ್ಯ ಬ್ಯಾಡ, ಹೆಣ್ಣಿದ್ದ ಮನಿಯ ಕಳಿ ನೋಡ, ಹೆಣ್ಣಿದ್ದ ಮನಿಯ ಕಳಿ ನೋಡ ನನ್ನ ತಂಗಿ. ಅಣ್ಣಿದ್ದ ಮನೆಯ ಸಿರಿ ನೋಡ, ಅಣ್ಣಿದ್ದ ಮನೆಯ ಸಿರಿ ನೋಡ. ಏ ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನನ್ನ ತಂಗಿ, ಮನವ ಜಾರಿದರ ವನವಾಸ, ಮನವ ಜಾರಿದರ ವನವಾಸ. ಏ ಆಲಕ್ಕೆ ಹೂವಲ್ಲ ಬ್ಯಾಲಕ್ಕೆ ಕೊನೆಯಲ್ಲ, ಜಾಲಿಯ ಮರವೋ ನೆರಳಲ್ಲ, ಜಾಲಿಯ ಮರವೋ ನೆರಳಲ್ಲ ನನ್ನ ತಂಗಿ, ತಾಯಿಯ ಮನೆಯೋ ಸ್ಥಿರವಲ್ಲ, ತಾಯಿಯ ಮನೆಯೋ ಸ್ಥಿರವಲ್ಲ. ಏ ಅತ್ತಿ ಮಾವರ ಪಾದ, ತಂದೆ ತಾಯಿಯ ಪಾದ, ಮತ್ತೆ ಗಂಡನ ಸಿರಿಪಾದ, ಮತ್ತೆ ಗಂಡನ ಸಿರಿಪಾದ ನೆನದಾರ ಬೆನ್ನಿಂದೆ ಐತಿ ಕೈಲಾಸ, ಬೆನ್ನಿಂದೆ ಐತಿ ಕೈಲಾಸ. ಅದಕ್ಕ ಇರ್ಲಿ, ಹಿಂಗೆ ಹಾಡ್ಕೋತ ಹೇಳ್ಕೋತ ಹೋಗುದದ.
ಇರ್ಲಿ, ಹೌದೌದು.
ಅದಕ್ಕ ಚಾಲ ಮುಂದುವರ್ಸೋನು.
ಚಾಲಿಂದ ದಾಟಿ ಹೇಳುವ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನದಾರು ಇಟ್ಟಾರ ಕೊಡ ಚೂರು, ಏ ಈ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಕ ಸ್ಟಾರು.
ಪಟ್ಟಿ ಅಂಗಡಿ ಬಾರು ಇಟ್ಟಿ ದಾರು ಇಟ್ಟಿರ ಕೊಡ ಚೂರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು ನಾವು ನೋಡ ಗುಟ್ಕ ಸ್ಟಾರು.
ಬೋರ್ಗಿ ಊರಾಗ ಸೋಮಲಿಂಗನ ಮಠ, ಮಠದಾಗ ಯಾವತ್ತು ಜ್ಞಾನದ ಊಟ. ಬಂದ ಕಲಿಯೋ ನೀ ಧರ್ಮದ ಪಾಠ, ಕಡಿಗಾಗೋದು ಕರ್ಮದ ಕಾಟ. ರಾಮನ ಚಾಲ ಮ್ಯಾಲ, ರಾಮನ ಚಾಲ ಮ್ಯಾಲ, ರಾಮನ ಚಾಲ ಮ್ಯಾಲ ಹಕ್ಕಿ ಕೈ ಪಟ್ಟ, ಪ್ರಭತಿ ಹಾಡಿ ಹೇಳುತ್ತಳ ಮಾಡಿ ಬೈ ಪಟ್ಟ. ರಾಮನ ಚಾಲ ಮ್ಯಾಲ ಹಕ್ಕಿ ಕೈ ಪಟ್ಟ, ಪ್ರಭತಿ ಹಾಡಿ ಹೇಳುತ್ತಳ ಮಾಡಿ ಬೈ ಪಟ್ಟ.
ಗುರುವಿನ ಬಿಟ್ಟ ಹೋಗಲಂಗ ಹೊಂಟ ಅಗಲಿನ ಆಗಿವ ಬಂಟ. ಗುರುವಿನ ಬಿಟ್ಟ ಹೋಗಲಂಗ ಹೊಂಟ ಅಗಲಿನ ಆಗಿವ ಬಂಟ.